ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ episode one hundred and sixteen. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪಂಚಮಿ ಎಂದು ನತಾಲಿಯ ಕೂಗಿಕೊಂಡು ಎದ್ದೇಳುವಾಗಲೇ ಸೌಂದರ್ಯರೂ ಕೂಗಿಕೊಂಡಿದ್ರು. ಆದರೆ ಅಷ್ಟರಲ್ಲಿ ಬಂದ ಆಕಾಶ್ ಅವಳನ್ನ ಪಕ್ಕಕ್ಕೆ ಎಳೆದುಕೊಂಡು ಆಯಾ ತಪ್ಪಿ ಬಿದ್ದಿದ್ದ. ಅವನನ್ನ ಬೆನ್ನಟ್ಟಿ ಹೋದ ನತಾಲಿಯಾಳ ಕೈಗೆ ಸಿಗಲಿಲ್ಲ ಆತ. ಪ್ರದಕ್ಷಿಣೆ ಹಾಕುವ ನೆಪದಲ್ಲಿ ಬಂದವನು ಅವಳನ್ನ ಚಾಕುವಿನಿಂದ ಇರಿಯುವ ಯತ್ನ ಮಾಡಿದ್ದ. ಅಷ್ಟರಲ್ಲಿ ಬಂದ ಆಕಾಶ್ ಅದರಿಂದ ಕಾಪಾಡಿದ್ದ. ನತಾನ ನೋಡಿದ ಆ ವ್ಯಕ್ತಿ ಅಲ್ಲಿಂದ ಪರಾರಿಯಾಗಿದ್ದ. ವಾಪಸ್ ಬಂದಳು ನತಾ. ಇದು ಮಾಮೂಲಿಯೇ ಅವಳಿಗೆ, ಆದರೆ ಮನೆಯವರಿಗೆ ಹಾಗಲ್ವಲ್ಲ. ಬಿದ್ದವರನ್ನ ಎಬ್ಬಿಸಿ ಕೂರುವಷ್ಟರಲ್ಲಿ ಬಂದಿದ್ದಳು ನತಾಲಿಯ. ಕೆಳಗೆ ಸಿಮೆಂಟಿನ ಕಟ್ಟೆಗೆ ಆಕಾಶ್ನ ಹಣೆ ತಗುಲಿದ ಪರಿಣಾಮ ಹಣೆಯಲ್ಲಿ ಸ್ವಲ್ಪ ರಕ್ತ ಒಸರುತ್ತಿತ್ತು. ಅವನ ಹಣೆಯಲ್ಲಿ ರಕ್ತ ಕಂಡು ಎಲ್ಲರೂ ಗಾಬರಿಯಾದರು. ಆದರೆ ಆಕಾಶ್ ನಾರ್ಮಲ್ ಆಗಿಯೇ ಇದ್ದ. ಆಕಾಶ್ ಅವಳನ್ನು ಎಳೆದುಕೊಂಡಿದ್ದ ಅಷ್ಟೇ. ಆದರೆ ಆ ವ್ಯಕ್ತಿ ಅವನನ್ನು ನೂಕಿ ಬಿಟ್ಟಿದ್ದರ ಪರಿಣಾಮ ತಲೆಗೆ ಪೆಟ್ಟಾಗಿತ್ತು. ಬಟ್ಟೆ ಏನು ಸಿಗದ ಕಾರಣ ಅಳುತ್ತಾ ಬಟ್ಟೆಗೆ ಹುಡುಕಾಡುತ್ತಿದ್ದ ಪಂಚಮಿ ಸೀರೆಯ ತುದಿ ಹರಿಯುವಾಗಲೇ ತಡೆದಳು ನತಾ. ಪಂಚಮಿ, ಅವನ ಜೋಬ್ನಲ್ಲಿ ಕರ್ಚಿಫ್ ಇರತ್ ನೋಡು. ಹಳೆ ಕಾಲದ ಟೆಕ್ನಿಕ್ ಯೂಸ್ ಮಾಡಿದ್ರೆ ಸುಮ್ಮನೆ ಸೀರೆ ಹಾಳಾಗತ್ತೆ ಅಷ್ಟೇ. ನನ್ನ ಬಳಿಯೂ ಕರ್ಚೀಫಿಲ್ಲ, ಅಂತಹ ಒಳ್ಳೆ ಅಭ್ಯಾಸವೂ ನಮಗಿಲ್ಲ. ನತಾಲಿಯ ಮಾತಿಗೆ ಗುರ್ರೆನ್ನುತ್ತಾ ಅವಳೆಡೆ ನೋಡಿದಳು ಪಂಚಮಿ. ಸಾಕು ನನ್ನ ನೋಡಿದ್ದು, ಅವನಿಗೆ ಪಟ್ಟಿ ಕಟ್ಟು, ಬ್ಲಡ್ ಹೋಗ್ತಿದೆ ಪಂಚಮಿ. ಬ್ಲಡ್ ಲಾಸ್ ಆದರೆ ಎಷ್ಟು ಕಷ್ಟ ಅಂತ ಗೊತ್ತಿಲ್ವಾ ನಿಂಗೆ? ಲಾಜಿಕ್ನಲ್ಲಿ ನತಾಲಿಯ ಮಾತನಾಡ್ತಿದ್ರೆ ಅವಳನ್ನು ಚಕಿತದಿಂದ ನೋಡಿದ ಸೌಂದರ್ಯ, ನಿನಗೆ ನಮ್ಮ ಪಂಚಮಿ ಮತ್ತೆ ಆಕಾಶ್ ಗೊತ್ತಾ? ಪ್ರಶ್ನಿಸಿದರು ಸೌಂದರ್ಯ. ಇವಳು ನಮ್ಮ ವಿಜಿ ಫ್ರೆಂಡ್, ಸುಗುಣಾರೇ ಉತ್ತರಿಸಿದರು. ಆಂಟಿ, ಆಮೇಲೆ ಮಾತಾಡೋಣ, ಕೂತ್ಕೊಂಡು ಕಾಫಿ ಕುಡ್ಕೊಂಡು, ಇವಾಗ ಬನ್ನಿ ಹೋಗೋಣ. ಆಕಾಶ್, are you okay? ಹಾಸ್ಪಿಟಲ್ಗೆ ಹೋಗೋದಾ? ಕೇಳಿದ್ದಳು ನತಾಲಿಯಾ. ಹೇ ಬೇಡ ಬೇಡ, ಮನೆಗೆ ಹೋಗೋಣ ಆಕಾಶ್ ಹೇಳಿದ ತಕ್ಷಣವೇ ಸದ್ಯ ಶ್ರೀರಾಮ ಅನಾಹುತ ತಪ್ಪಿಸಿದ ಸೌಂದರ್ಯ ಹೇಳಿ ಕೈ ಮುಗಿದರು. ಆಂಟಿ, ಆಕಾಶ್ ಅವನ ಹೆಸರು, ಶ್ರೀರಾಮ್ ಅಲ್ಲ. ನಿಮ್ಮ ಹುಡುಗನ ನೇಮ್ ನೀವೇ ಕನ್ಫ್ಯೂಸ್ ಮಾಡಿಬಿಟ್ರಾ ಮಾಡ್ಕೋಬಿಟ್ರಾ ಹೇಳಿ ದೊಡ್ಡದಾಗಿ ನಕ್ಕಳು. ನಾನು ಹೇಳಿದ್ದು ದೇವರು ಶ್ರೀರಾಮನ, ಸೌಂದರ್ಯ ತನ್ನ ಮಾತು ಅರ್ಥವಾಗುವಂತೆ ಹೇಳಿದರು. ಆದರೆ ಅದನ್ನು ನಂಬಳು ನತ.
ಪರಿಸ್ಥಿತಿ ಏನಿದೆ ಅಂತಲೂ ಅರ್ಥ ಆಗೋಲ್ಲ, ಎಲ್ಲ ಟೈಮ್ನಲ್ಲೂ ಇಂತಹ ಉಡಾಫೆ ಗೊಣಗಿಕೊಂಡಳು ಪಂಚಮಿ. ಅವಳ ಮಾತಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದ ನತಾ, ಸುಗುಣ ಆಂಟಿ, ನಿಮ್ಮ ಮೊಮ್ಮಗಳು ಎಲ್ಲಿ? ಮನೆಗೆ ಹೋಗೋಣ, ಸಮಯ ಆಗತ್ತೆ. ವಿಜಯ್ ಫೋನ್ ಮಾಡಿದ್ದ, ಅದಕ್ಕೆ ಬರಬೇಕಾಯ್ತು. ನನಗೆ ಬೇರೆ ಕೆಲಸ ಇದೆ, ನಿಧಾನವಾಗಿಯೇ ಹೇಳಿದ್ದು. ದೇವಸ್ಥಾನಕ್ಕೆ ಬಂದಿದ್ದ ಚಿಕ್ಕ ಮಕ್ಕಳೊಂದಿಗೆ ಆಟದಲ್ಲಿ ತೊಡಗಿದ್ದ ಮೊಮ್ಮಗಳನ್ನು ಕರೆತಂದ್ರು. ಆಕಾಶ್, ನೀನು ಆಫೀಸ್ಗೆ ಹೋಗಿದ್ದಲ್ಲ, ಇಲ್ಲಿಗ್ಯಾಕೆ ಬಂದೆ? ಪ್ರಶ್ನೆ ನತಾಲಿಯಾದು. ಆದರೆ ಪಂಚಮಿಗೆ ಗಂಡನ ಪರಿಸ್ಥಿತಿ ನೋಡಿ ಸಂಕಟವಾಗಿ ಒಳಗೊಳಗೆ ಅಳುತ್ತಿದ್ದರೂ ಮೇಲೆ ತೋರ್ಪಡಿಸಿಕೊಳ್ತಿರ್ಲಿಲ್ಲ. ಅವಳ ಆತಂಕದ ಮುಖವೇ ಹೇಳಿತ್ತು ಅವಳ ಮನದಲ್ಲಿ ಎಷ್ಟು ನೋವಾಗಿದೆ ಎಂದು. ಯಾಕೋ ಗೊತ್ತಿಲ್ಲ ನತಾಲಿಯಾ ಅವರೇ, ಪಂಚಮಿಯನ್ನ ನೋಡೋಣ ಅನ್ನಿಸ್ತು, ಅದಕ್ಕೆ ಬಂದೆ ಅಷ್ಟೆ. ಅವನದು ಎಂದೂ ಸಮಾಧಾನ ಚಿತ್ತ ಉತ್ತರವೇ. ಗ್ರೇಟ್ ಲವ್ ಆಕಾಶ್, ಹೆಂಡತಿಗೆ ಪ್ರಾಬ್ಲಮ್ ಅಂತ ಎಲ್ಲೋ ನಿನ್ನ ಆರನೇ ಇಂದ್ರಿಯ ಹೇಳಿರ್ಬೇಕು ಅಲ್ವಾ? ಹೇಳಿ ನಕ್ಕಳು. ಅವನೇನೂ ಹೇಳಲಿಲ್ಲ ಅದಕ್ಕೆ. ಅವನ ಹಣೆಯಿಂದ ರಕ್ತ ಸೋರುವುದು ಹೆಚ್ಚಾಗುತ್ತಲೇ ಇತ್ತು. ಅದನ್ನು ಕಂಡವಳು, ಇಲ್ಲೇ ಪಕ್ಕದಲ್ಲಿಯೇ ನನ್ನ ಫ್ರೆಂಡ್ ಹಾಸ್ಪಿಟಲ್ ಇದೆ, ಸುಮ್ಮನೆ ಬ್ಯಾಂಡೇಜ್ ಮಾಡಿಸ್ಕೊಂಡು ಹೋಗೋಣ, ವಿಜಿಗ್ ಗೊತ್ತಾದರೆ ಬೈತಾನೆ, ಪ್ಲೀಸ್ ಕೋರಿಕೆ ಇತ್ತಳು. ಅವಳ ಮಾತಿಗೆ ಮತ್ತೆ ಮರು ಮಾತನಾಡಲಿಲ್ಲ ಯಾರು. ನೀನು ನಮ್ಮ ಫ್ಯಾಮಿಲಿಗೆ ಗೊತ್ತಿರುವ ಹುಡುಗಿ ಅಂತ ತಿಳಿದೇ ಇರಲಿಲ್ಲ, ನಿನ್ನ ಮೀಟ್ ಮಾಡಿದ್ದು ಒಂಥರ ನೆಮ್ಮದಿ ನೋಡು ಸೌಂದರ್ಯ ಹೇಳಿದ್ರೆ, ಅಯ್ಯೋ ಅದರಲ್ಲೇನು ಬಿಡಿ ಆಂಟಿ, ಆದರೆ ನೀವು ಒಬ್ಬರೇ ನೋಡಿ ನನ್ನ ಮೀಟ್ ಮಾಡಿ ನೆಮ್ಮದಿ ಅಂದದ್ದು ಎಂದಳು ನತಾ. ಯಾಕೆ ಹಾಗಂತೀಯಾ ಅವರೆಂದರೆ, ಏನು ಮಾಡೋದು, ನಾನಂತೂ ಎಲ್ಲರ ನೆಮ್ಮದಿ ಹಾಳು ಮಾಡೋಳು ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಹಾಗಾಗಿ ನೀವು ಕೂಡ ಸ್ವಲ್ಪ ದಿನ ಅಷ್ಟೆ, ಆದರೆ ಒಂದಲ್ಲ ಒಂದಿನ ಹೇಳ್ತೀರಾ ನೋಡಿ ನಿನ್ನಿಂದ ನೆಮ್ಮದಿ ಇಲ್ಲ ಅಂತ. ಅವಳೇಳಿ ನಕ್ಕರೆ ಚಾನ್ಸೇ ಇಲ್ಲ ಎಂದರು ಸೌಂದರ್ಯ. ಮಮ್ಮ, ನಾವು ನಮ್ಮ ಮನೆಗೆ ಹೋಗೋಣ, ಇಲ್ಲಿರೋದು ಬೇಡ ಅದ್ವಿ ಹಠ ಹಿಡಿದ್ರೆ ಹೃದಯಾಳಿಗೆ ಬೇಸರವಾಗಿತ್ತು. ಆ ಮನೆಯಲ್ಲಿ ನಾಲ್ವರು ಇದ್ದ ನೆನಪು, ಆದರೆ ಇವಾಗ ರಾಜಾರಾಮ್ ಅವರು ಇಲ್ಲ ಎನ್ನುವುದು ಮನಸ್ಸಿಗೆ ತೆಗೆದುಕೊಳ್ಳಲೇ ಸಾಧ್ಯವಾಗಲಿಲ್ಲ ಆಕೆಗೆ. ಅದಕ್ಕಾಗಿಯೇ ಗೆಳತಿಯ ಮನೆಗೆ ಬಂದದ್ದು. ಮಕ್ಕಳಿಗೆ ಸ್ನಾನ ಮಾಡಿಸಿದವಳು ತಾನೂ ಫ್ರೆಶ್ ಆಗುವೆನೆಂಬ ನೆಪ ಹೇಳಿ ಸಾಕೆನ್ನುವವರೆಗೂ ಶವರ್ ಕೆಳಗೆ ನಿಂತು ಬಿಟ್ಟಳು. ಮನದಲ್ಲಿನ ಬೇಗುದಿಯು ತಣ್ಣಗಾಗಲಿ, ಸ್ವಲ್ಪ ಮನಸ್ಸಲ್ಲಿನ ನೋವು ಶಾಂತವಾಗಲೆಂದು ನಿಂತಿದ್ದಳಾದರೂ ದೇಹ ತಣ್ಣಗಿನ ಅನುಭವ ಪಡೆದಿತ್ತು. ಆದರೆ ಮನಸ್ಸು ಅದೇ ಸ್ಥಿತಿಯಲ್ಲಿತ್ತು. ಅಷ್ಟು ಸುಲಭವಾಗಿ ಮನಸ್ಸನ್ನು ಸಹಜ ಸ್ಥಿತಿಗೆ ಮರಳಿಸುವುದು ಸಾಧ್ಯವಿರಲಿಲ್ಲ. ಜ್ವಾಲಾಮುಖಿ ಒಳಗೆ ಕುದಿಯುತ್ತಿದ್ದರೆ ತಂಪಾದ ಅನುಭವ ಪಡೆಯುವುದಾದರೂ ಎಲ್ಲಿಂದ?
ಕಣ್ಣೀರು ಸಾಲಾಗಿ ಹರಿದಿತ್ತು ಸಾಕೆನ್ನುವಷ್ಟು. ಜೊತೆಗೆ ಗಂಡನ ಚಿಂತೆ ಎಡಬಿಡದೆ ಕಾಡ್ತಿತ್ತು. ಸುಳ್ಳು ಹೇಳಿರುವ ಭಯವೂ ಒಂದು ಕಡೆ, ಅವನ ಮೇಲಿನ ಅತಿಯಾದ ಪ್ರೀತಿ ಕಾಳಜಿಯೂ ಮತ್ತೊಂದೆಡೆಯಾದರೆ ಅವನ ಪ್ರಾಣಕ್ಕೆ ಅಪಾಯವಾದೀತೆ ಎನ್ನುವ ದೊಡ್ಡ ನೋವಿನ ಭಯವೇ ಹೆಚ್ಚು ಕಾಡ್ತಿತ್ತು ಆಕೆಗೆ. ಸ್ನಾನ ಮುಗಿಸಿ ಬಂದವಳಿಗೆ ಮನಸ್ಸು ನೆಮ್ಮದಿಯಿಲ್ಲ. ಕೂಡಲೇ ಗೆಳೆಯನಿಗೆ ಕರೆ ಮಾಡಿದವಳು ಬಿಕ್ಕಿ ಬಿಕ್ಕಿ ಅತ್ತಳು. ಹಲೋ ಎನ್ನುವ ಮೊದಲೇ ಅಳುತ್ತಿರುವ ಗೆಳತಿಯ ಧ್ವನಿ ಗುರುತಿಸಿದ ಕ್ಷಿತ್ ಪಕ್ಕದಲ್ಲಿ ಮಗುವಿನಂತೆ ನೆಮ್ಮದಿಯಾಗಿ ಲೋಕದ ಯಾವ ಗೊಡವೆಯೂ ಇಲ್ಲದೆ ಮಲಗಿದ್ದವಳನ್ನ ನೋಡಿ ನನ್ನಿಂದ ತೊಂದರೆಯಾಗಬಾರದೆಂದು ಮತ್ತೆ ತೊಂದರೆ ಮಾಡಿದ್ರೆ ಸುಮ್ಮನೆ ಬಿಡ್ತಾಳ ಅವಳು ಎಂದು ಎದ್ದು ಹೊರನಡೆದ ಕ್ಷಿತ್. ಅವಳು ಅಳು ನಿಲ್ಲಿಸುವವರೆಗೂ ಮಧ್ಯೆ ಮಾತನಾಡಲಿಲ್ಲ ಕ್ಷಿತ್. ಸ್ವಲ್ಪ ಸಮಾಧಾನಗೊಂಡ ಬಳಿಕವೇ ಅವನು ಮಾತು ಶುರು ಮಾಡಿದ್ದು. ಏನೂ ಆಗಿಲ್ಲವೆನ್ನುವುದು ಖಚಿತ. ಅಲ್ಲಿಗೆ ಹೋದ ನಂತರ ಅವಳ ಅಳುವನ್ನ ಅವನು ಊಹಿಸಿದ್ದ ಕೂಡ. ಸುಮ್ಮನಿರು ಅಂತಲೂ ಅವ ಹೇಳಲಿಲ್ಲ. ಬದಲಾಗಿ ತಾನೇ ಸುಮ್ಮನೆ ನಿಂತಿದ್ದ. ಕ್ಷಿತ್, ಸಾಕು ಅನ್ಸತ್ತೆ ಅಲ್ವಾ? ನನ್ನ ಕಣ್ಣೀರು ಬತ್ತೋವರೆಗೂ ಹತ್ರೂ ಯಾರೂ ಕೇಳೋದಿಲ್ಲ. ನನ್ನ ಗೋಗರಿಯುವಿಕೆಗೆ ಬೆಲೆ ಅಂತೂ ಮೊದಲೇ ಇಲ್ಲ. ಇನ್ನೂ ಅಳುತ್ತಾ ಕಾಲಿಗೆ ಬಿದ್ದರೂ ತೃಪ್ತಿ ಇಲ್ವೇನೋ ಅನ್ಸುತ್ತೆ. ಹಾಗಾಗಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಅವಳು ಮಾತನಾಡ್ತಿದ್ರೂ ಕ್ಷಿತ್ ಮರು ಮಾತು ಆಚೆ ಬರಲಿಲ್ಲ. ಕ್ಷಿತ್, ಕೇಳಿಸ್ತದೆಯಾ ನನ್ನ ಮಾತು? ಖಾತ್ರಿ ಖಾತ್ರಿಪಡಿಸಿಕೊಂಡಳು ಗೆಳೆಯ ಲೈನ್ನಲ್ಲಿ ಇದ್ದಾನಾ ಎಂದು. ಹ್ಞೂ ಎಂದ ಕ್ಷಿತ್. ತುಂಬ ನೋವಾಗ್ತಿದೆ ಕ್ಷಿತ್, ದುಃಖಿಸುತ್ತಾ ಹೇಳಿದ ಅವಳ ರೀತಿಗೆ ಮತ್ತೆ ಮಾತನಾಡದೆ ನಿಂತಿದ್ದ ಕ್ಷಿತ್. ನಿಂಗೂ ನಾನು ಬೇಡವಾದೆ ಅಲ್ವಾ? ಅವಳ ಅಳು ಜೋರಾಯಿತು. ಸಾಕು ಮಾಡು ದಯಾ, ನಿನ್ನ ಅದೇ ಹಳೆ ಕ್ಯಾಸೆಟ್ನ ಪ್ಲೇ ಮಾಡೋದು. ಅಳೋದು ಬಿಟ್ರೆ ನೀನು ಹುಟ್ಟಿದಾಗಿಂದ ದಬಾಕಿರೋದು ಏನೂ ಇಲ್ಲ. ಎಲ್ಲ ನೀನಾಗಿ ನೀನೇ ಮಾಡ್ಕೊಂಡಿದ್ದು. ಸಾಮ್ರಾಟ್ ನಿನ್ನಲ್ಲಿಗೆ ಮತ್ತೆ ಬರ್ತಾನೆ. ಆದರೆ ಅವನು ಬರೋವರೆಗೂ ನಿನಗೆ ತಾಳ್ಮೆ ಇಲ್ಲ. ಸಹನಾ ಮೂರ್ತಿ ಅಂತ ಹೆಸರುವಾಸಿಯಾದ ನೀನೇ ಹೀಗೆ ಮಾಡಿದ್ರೆ ಹೇಗೆ? ನಾನು ಹೇಳಿದ್ದೆ ಯಾರನ್ನಾದರೂ ಒಬ್ಬರನ್ನ ಇಲ್ಲಿಯೇ ಬಿಟ್ಟೋಗು ಅಂತ. ಆದರೆ ನೀನು ಮಾಡಿದ್ದೇನು? ಒಂದೆರಡು ದಿನ ಸಾಮ್ರಾಟ್ ಹೇಳಿದ್ದ ಅಲ್ವಾ ಮಕ್ಕಳನ್ನ ನೋಡ್ಕೋ ಅಂತ. ಅವನು ಬೈಯುತ್ತಲೇ ಇದ್ದ. ಇತ್ತಲಿಂದ ಒಂದೂ ಮಾತನಾಡದೆ ಸುಮ್ಮನೆ ನಿಂತಿದ್ದಳು ಹೃದಯ. ನೋಡು ದಯಾ, ಹೋಗಿರುವ ಕೆಲಸ ಮುಗಿಸ್ಕೊಂಡು ಆದಷ್ಟು ಬೇಗ ವಾಪಸ್ ಬಂದ್ಬಿಡು. ಅಷ್ಟೇ ಇದಕ್ಕೆ ಪರಿಹಾರ. ಅಲ್ಲೇ ಸೆಟಲ್ ಆಗುವ ಕನಸು ಮರೆತುಬಿಡು. ನಿನ್ನ ಗೆಳೆಯ ಕಾಯ್ತಾ ಇರ್ತಾನೆ. ಫೋನ್ ಮಾಡಿದ್ದು ವ್ಯರ್ಥವೇ. ಹೆಚ್ಚಂದ್ರೆ ಗೆಳೆಯನಿಂದ ಅವಳು ಬಯಸಿದ್ದು ಎರಡು ಸಾಂತ್ವನದ ನುಡಿಗಳನ್ನು. ಯಾಕೋ ಅವನು ಆ ಕ್ಷಣ ಅವಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಅಂತ ಆಕೆ ಅಂದುಕೊಂಡಳಷ್ಟೇ. ಆದರೆ ಅವನ ಬೈಗುಳ ಗೆಳತಿಯ ಒಳಿತಿಗಾಗಿ ಅಷ್ಟೆ.
ಕರೆ ತುಂಡರಿಸಿ ಸುಮ್ಮನೆ ಕುಳಿತಳು. ಅವಳು ಕುಳಿತಲ್ಲಿಗೆ ಹೆಜ್ಜೆ ಹಾಕಿದರು ಮಕ್ಕಳಿಬ್ರು. ಕಣ್ಣಿಂದ ಸಾಲಾಗಿ ಕಂಡ ಪ್ರೇಮ ಬಿಂದುಗಳವು. ಆದರೆ ಮಕ್ಕಳಿಗೆ ಅದು ಕಣ್ಣೀರು ಮಾತ್ರವಾಗಿತ್ತು. ಮಮ್ಮ ಪ್ಲೀಸ್ ಅಳ್ಬೇಡ ಮಮ್ಮ. ಯಾಕೆ ಮಮ್ಮ, ಏನಾಯ್ತು? ಕ್ಷಿತ್ಮಾವ ಬೈದ್ರಾ? ಅವಳ ಕಣ್ಣೀರು ಒರೆಸಿದ ಅನು ಅವಳಿಗೆ ಒಮ್ಮೊಮ್ಮೆ ಗೆಳೆಯನೇ ಬಂದು ಕಣ್ಣೀರು ಒರೆಸುವ ದೃಶ್ಯ ಕಣ್ಮುಂದೆ ಬಂತು. ಸಾರಿ ಕಣೋ, ನಾನು ಅಳೋದು ನಿಂಗಿಷ್ಟ ಆಗೋಲ್ಲ, ಆದರೂ ನಂಗೆ ಅಳು ಬರುತ್ತೆ. ಅನು ಅಮ್ಮನಿಗೆ ಸಾಂತ್ವನ ಮಾಡ್ತಿದ್ರೆ ಅದಮ್ಯ ದೂರವೇ ನಿಂತಿದ್ಲು, ಕಣ್ಣು ಪಿಳಿ ಪಿಳಿ ಬಿಟ್ಟು. ಇನ್ನೂ ಅಮ್ಮನ ದುಃಖ ಕಡಿಮೆ ಆಗಿರಲಿಲ್ಲ. ನೋಡಲಾರದೆ ತಾಯಿಯ ಬಳಿ ನಡೆದವಳು, ಮಮ್ಮ ಅಳ್ಬೇಡ, ಪಪ್ಪ ಬರ್ತಾರೆ ಮಮ್ಮ, ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಗೊತ್ತಾ? ಪಪ್ಪ ಬರಲಿಲ್ಲ ಅಂತ ಯಾಕೆ ಅಳ್ತೀಯಾ? ನಂಗೆ ಹೇಳಿದ್ದಾರೆ ಪಪ್ಪ ಇಲ್ಲಿಗೆ ಬರ್ತಾರೆ, ಸಮಾಧಾನಿಸುವ ಪರಿತಿಳಿಯದೆ ಹೇಳಿದ್ದಳು ಅದಮ್ಯ. ಕುಳಿತಿದ್ದ ಹೃದಯಳಿಗೆ ಯಾಕೋ ಒಂದಿಂಚು ಕೋಪ ಹೆಚ್ಚಾಯಿತು. ಹ್ಞೂ, ನೀನು ಬರೀ ನಿಮ್ಮಪ್ಪನ ಧ್ಯಾನದಲ್ಲಿಯೇ ಇರು, ಬರ್ತಾನೆ ನಿಮ್ಮಪ್ಪ. ಇನ್ನೊಮ್ಮೆ ಪಪ್ಪ ಪಪ್ಪ ಅಂತ ಹೇಳಿದ್ರೆ ಒಂದೆರಡು ಹೆಚ್ಚೆ ಒದೆ ಬೀಳುತ್ತೆ. ಅನು ಬಾ. ಅವನ ಜೊತೆಗೆ ಕಣ್ಣೀರು ಒರೆಸುತ್ತಾ ಹೆಜ್ಜೆ ಹಾಕಿದಳು ಹೃದಯ. ನಾನೇನು ಹೇಳ್ದೆ, ಮಮ್ಮ ಯಾಕೆ ಸಿಟ್ಟಾದ್ರು ಅನ್ನುವ ಯೋಚನೆಯಲ್ಲಿಯೇ ಹೊರ ನಡೆಯು ಹೊರ ನೋಡುತ್ತಾ ಕುಳಿತಿದ್ದಳು. ಪಪ್ಪಾನ ಕರೆ ಬರುವುದೆಂದು. ಆದರೆ ಹೊರಗೆ ವಿವೇಕ್ನ ಕಾರಿನ ಶಬ್ದವಾಯಿತು. ಅವನು ಬಂದದ್ದು ಅವಳಿಗೆ ಸ್ಪಷ್ಟವಾಗಿ ಅಲ್ಲಿಂದ ಕಾಣಿಸಿತು. ಮೂತಿ ಮುರಿದಳು. ಅದಾದ ಐದು ನಿಮಿಷದ ಬಳಿಕ ಹೃದಯ ರೂಮ್ನಿಂದ ಹೊರಹೋದದ್ದು ಖಚಿತಪಡಿಸಿಕೊಂಡೇ ಅವರಪ್ಪನಿಗೆ ಕರೆ ಮಾಡಿದ್ದು. ಇನ್ನೂ ಅವನಿಂದ ಕರೆ ನಿರೀಕ್ಷೆ ಮಾಡದೆ. ಹೇಳು ಅದ್ವಿ, ಡ್ರೈವಿಂಗ್ ಮಾಡುತ್ತಿದ್ದ ಸಾಮ್ರಾಟ್. ಪಪ್ಪ, ನೀವು ಹೇಳ್ದಂತೆ ಡುಮ್ಮಿ ಆಂಟಿಯ ಮನೆಯಲ್ಲಿರುವ ಅಂಕಲ್ ಫೋಟೋ ತೆಗೆದಿದ್ದೀನಿ, ಕಳಿಸಿದ್ದೀನಿ. ನನ್ನ ಹತ್ರ ಫೋನ್ ಇರೋದು ಅನುಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ ಪಪ್ಪ. ಅವನು ಪ್ರಾಮಿಸ್ ಮಾಡಿದ್ದಾನೆ ಯಾರಿಗೂ ಹೇಳೋಲ್ಲ ಅಂತ. ವೆರಿ ಗುಡ್, ನನ್ನ ಮಗಳು ಅಂದರೆ ಸುಮ್ಮನೆನಾ, ಜಾಣೆ ಎಲ್ರಿಗಿಂತ, ಪ್ರಶಂಸೆ ನೀಡಿದ ಮಗಳಿಗೆ. ಪಪ್ಪ, ಆದರೆ ಅಮ್ಮ ಯಾಕೋ ಅಳ್ತಿದ್ರು, ನೀನೇನಾದರೂ ಬೈದ್ಯಾ? ಯಾಕೆ ಪಪ್ಪ ನೀನು ಮಮ್ಮ ಎಲ್ಲ ಪಪ್ಪ ಮಮ್ಮ ಥರ ಇರೋಲ್ಲ, ಯಾವಾಗಲೂ ದೂರ ಇರ್ತೀರಾ, ಇಲ್ಲ ಮಾತನಾಡದೇ ಇರ್ತೀರಾ? ಮುಖ ಊದಿಸಿ ಹೇಳಿದ್ದು. ಮುಖ ಬಿಳಿಚಿಕೊಂಡಿತು ಸಾಮ್ರಾಟ್ದು. ತಮ್ಮ ಮಧ್ಯೆ ಇರುವ ಅಂತರ ಮಕ್ಕಳಿಗೂ ತಿಳಿದು ಬಿಡ್ತಲ್ಲ ಎನ್ನುವ ಆಲೋಚನೆ ಒಂದೆಡೆಯಾದರೆ, ನಮ್ಮೊಳಗಿನ ಭಿನ್ನಾಭಿಪ್ರಾಯ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಪರಿಣಾಮ ಬೀರಬಾರ್ದು. ಇದಕ್ಕಾದರೂ ನಾವು ಒಟ್ಟಿಗಿರಬೇಕು, ಮತ್ತೆ ಅನ್ಯೋನ್ಯವಾಗಿರಬೇಕು ಎಂದುಕೊಂಡ. ಮಗಳ ಮಾತಿಗೆ ಗಹನವಾದ ಯೋಚನೆಯಲ್ಲಿದ್ದ ಸಾಮ್ರಾಟ್ ಮುಂದೆ ಬಂದ ಗಾಡಿಯನ್ನ ನೋಡದೆ ಗುದ್ದಿಬಿಟ್ಟಿದ್ದ.
ಪಪ್ಪ, ಆದಷ್ಟು ಬೇಗ ಬಾ ಪಪ್ಪ, ಮಮ್ಮ ಅಳ್ತಾ ಇದ್ರು ಗೊತ್ತಾ? ಅದ್ವಿ ಮಾತನಾಡುತ್ತಲೇ ಇದ್ದಳು. ಅತ್ತಲಿಂದ ಎಲ್ಲೋ ದೂರ ದೂರದಿಂದ ಜೋರು ಧ್ವನಿಗಳು ಕೇಳ್ತಿದ್ವು. ಆದರೆ ಅದು ಅವಳ ಪಪ್ಪ ಧ್ವನಿಯಾಗಿರಲಿಲ್ಲ. ಹೆಲೋ ಪಪ್ಪ, ಪಪ್ಪ, ಪಪ್ಪ ಮುದ್ದು ಮುದ್ದಾಗಿ ಕೂಗುತ್ತಿದ್ದಳು ಅದ್ವಿ. ಅವಳ ಫೋನ್ ಆ ಮುಗ್ಧತೆಯ ಮಾತಿಗೆ ಕಿವಿಯಿಂದ ಕೆನ್ನೆ ತಲುಪಿತ್ತು. ತಲೆ ಅತ್ತ ಇತ್ತ ತಿರುಗಿಸುತ್ತಾ ಕರೆಯುತ್ತಿದ್ಲು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.